ಆ ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನೋಡ್ತಾ ಇರ್ಬೋದು ಗಿಲ್ಲಿ ಮತ್ತು ಕಾವ್ಯ ಮತ್ತೆ ಜಗಳ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಟಾಸ್ಕ್ ನಡೆಯುವಾಗ ಯಾರೋ ಏನೋ ಹೇಳಿರ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಮಾತಾಡೋದು ಪ್ರೋಮೋದಲ್ಲಿ ಮಾತ್ರ ಗೊತ್ತಾಗುತ್ತೆ ಅಷ್ಟೇ, ಅವರು ಏನು ಪ್ರೋಮೋ ಬಿಟ್ಟಿದ್ದಾರೆ ಅದಷ್ಟೇ ಗೊತ್ತಾಗುತ್ತೆ. ಏನು ಹೇಳಿದಾರಪ್ಪ ಅಂತಂದರೆ, ಯಾರೋ ಯಾರು ಏನು ಹೇಳಿದಾರೆ ಅಂತಂದರೆ, ಏನೋ ತುಂಡು ಮಂಡು ಅಂತ ಏನೇ ಹೇಳ್ತಾಳೆ ಕಾವ್ಯ. ಆದರೆ ಯಾರಾದರೂ ಏನಾದರೂ ಅಂದರೆ ಮಾತ್ರ ಇಲ್ಲಿ ಕಾವ್ಯ ಬಂದು ಗಿಲ್ಲಿ ಜೊತೆ ಮಾತಾಡೋದು, ಈ ರೀತಿ ಕರಿಬೇಡ, ಹಂಗೆ ರೇಗಿಸ್ಬೇಡ, ಹಿಂಗೆ ರೇಗಿಸ್ಬೇಡ, ಕಾವು ಕಾವು ಅನ್ಬೇಡ ಅಂತಂದ್ಬಿಟ್ಟು. ಯಾರು ಏನು ಅಂದಿಲ್ಲ ಅಂತಂದರೆ ಸುಮ್ಮನೆ ಇರ್ತಾರೆ. ಬಟ್ ಯಾರಾದರೂ ಏನಾದರೂ ಮನೆಯಲ್ಲಿ, ಬಿಗ್ ಬಾಸ್ ಮನೆಯಲ್ಲಿ ಏನಾದರೂ ಅಂದರೆ ಇವ್ರು ಬಂದು ಡೈರೆಕ್ಟಾಗಿ ಬಂದು ಗಿಲ್ಲಿ ಹತ್ರ ಮಾತಾಡೋದು, ಕೋಪ ಮಾಡ್ಕೊಳ್ಳೋದು, ಆ ರೀತಿ ಮಾಡ್ತಾರೆ ಕಾವ್ಯ. ಬಟ್ ಒಂದು ವಿಷಯ ಗೊತ್ತಾಯಿತು, ನನ್ನ ರೇಗಿಸ್ಬೇಡ ಅಂತ ಹೇಳ್ತಾರೆ ಕಾವ್ಯ. ಅದು ಆವಾಗಲೇ ಚರ್ಚೆ ಮಾಡಿದರೆ ಚೆನ್ನಾಗಿರ್ತಿತ್ತಲ್ವ, ಇಲ್ಲಿ ತಾನೇ ಯಾಕೆ ಬಂದೆ ಅಂತ ಗಿಲ್ಲಿ ಕೇಳಿದಾಗ, ತಿರ್ಗಾ ಏನಂತಂದರೆ ಗಿಲ್ಲಿನೂ ಕೂಡ ಹೇಳ್ತಾರೆ ಏನಂತಂದರೆ, ಸಪ್ರೇಟಾಗಿ ಯಾವತ್ತಾದರೂ ನಾನು ಪ್ರಪೋಸ್ ಮಾಡಿದ್ನ ನಿನಗೆ ಅಂತ ಕೇಳ್ತಾರೆ. ಆ ಥರದ್ದು ಏನೇ ಇಲ್ಲ, ನನಗೆ ಗೊತ್ತು ನಿನಗೆ ಗೊತ್ತು ನಾವಿಬ್ಬರ ಫ್ರೆಂಡ್ಶಿಪ್ ಹೆಂಗಿದೆ ಅಂತ. ಬಟ್ ನೋಡೋರ ಕಣ್ಣಿಗೆ ಹೆಂಗೆ ಅನಿಸುತ್ತೆ ಅಂತಂದರೆ ಅದೇ ಬೇರೆ ರೀತಿಯಲ್ಲೇ ಕಾಣಿಸುತ್ತೆ ಗಿಲ್ಲಿ ಅಂತ ಹೇಳ್ತಾರೆ. ಅದೆಲ್ಲ ಆದಮೇಲೆ ಮತ್ತೆ ಈ ಮನೆಯವ್ರ ಒಪಿನಿಯನ್ ಏನಿರುತ್ತೋ ಹೊರಗಡೆ ಜನರದ್ದು ಕೂಡ ಅದೇ ಒಪಿನಿಯನ್ ಆಗುತ್ತೆ ಆಗುತ್ತೆ ಅಂತಲೇ ಹೇಳ್ತಾರೆ ಕಾವ್ಯ. ಇಲ್ಲಿ ಗಿಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಕಾಮಿಡಿಯಾಗಿ ಗಿಲ್ಲಿನ ರೇಗಿಸ್ತಾ ಇರ್ತಾರೆ. ಬಟ್ ಅದು ನೋಡೋರ ಕಣ್ಣಿಗೆ ಲವರ್ಸ್ ರೀತಿ ಆಗುತ್ತೆ. ಅದೇ ರೀತಿ ಆಗಬಾರ್ದು ಅಂತಂದರೆ ನೀವು ನೀವು ನನ್ನ ರೇಗಿಸ್ಬೇಡ ರೇಗಿಸ್ಬೇಡ ಅಂತ ಹೇಳ್ತಾರೆ, ಮಾತಾಡಿಸ್ಬೇಡ ಅಂತಲೂ ಕೂಡ ಹೇಳ್ತಾರೆ. ಸ್ವಲ್ಪ ಹೊತ್ತು ಕೋಪ ಕೋಪ ಕೂಡ ಮಾಡ್ಕೋತಾರೆ. ಅದಾದಮೇಲೆ ಎದ್ದು ಹೋಗ್ಬಿಡ್ತಾರೆ ಕಾವ್ಯ. ಈ ಥರದ್ದು ಎಷ್ಟೋ ರೀತಿ ಆಗಿದೆ, ಕೋಪ ಮಾಡ್ಕೊಳ್ಳೋದು, ಎದ್ದೋಗೋದು, ಆಮೇಲೆ ಒನ್ ಅವರ್ ಟೂ ಅವರ್ ಬಿಟ್ಟು ಮತ್ತೆ ಮಾತಾಡ್ಸೋದು. ಇವರಿಬ್ಬರಲ್ಲಿ ಒಂದಂತೂ ಸತ್ಯ ಗೊತ್ತಾಯಿತು ಸ್ನೇಹಿತರೆ, ಏನಪ್ಪ ಅಂತಂದರೆ ಇವ್ರದ್ದು ಒಳ್ಳೆ ಫ್ರೆಂಡ್ಶಿಪ್ ಇದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಶಿಪ್ ಬಿಟ್ಟರೆ ಏನೂ ಇಲ್ಲ ಅಂತಲೇ ಹೇಳ್ಬೋದು. ಒಳ್ಳೆ ಚೆನ್ನಾಗಿ ಹೊಂದಾಣಿಕೆಯಿಂದ ತುಂಬ ಚೆನ್ನಾಗಿ ಕ್ಲೋಸ್ ಆಗಿದ್ದಾರೆ. ಅಷ್ಟು ಬಿಟ್ಟರೆ ಲವರ್ಸ್ ಅಂತೂ ಅಲ್ವೇ ಅಲ್ಲ. ಗೊತ್ತಾಗುತ್ತೆ ಕಾವ್ಯ ಹೇಳಿರೋ ರೀತಿ ಮತ್ತು ಗಿಲ್ಲಿ ಮಾತಾಡಿರೋ ರೀತಿ ಗೊತ್ತಾಗ್ಬಿಡುತ್ತೆ ಇವರು ಯಾವುದೇ ರೀತಿ ಲವರ್ಸ್ ಅಲ್ಲ, ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದಾರೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ಮಿನಿ ವ್ಲಾಗ್ಸು ಯಾವ ರೀತಿ ಇತ್ತು ಮತ್ತು ಗಿಲ್ಲಿ ಕಾವ್ಯ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನಿಮ್ಮ ಓಟು ಯಾರಿಗೆ, ಕಮೆಂಟ್ ಮೂಲಕ ತಿಳಿಸಿ.